ನಮಸ್ಕಾರ ಪ್ರಿಯ ವೀಕ್ಷಕರೇ, ಇವತ್ತೊಂದು ನಿಮಗೆ ಅದ್ಭುತವಾದ ವ್ರತದ ಬಗ್ಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಇದು ನಿಮ್ಮ ವಂಶ ಬೆಳಗಲು ಉಪಯುಕ್ತವಾದ ವ್ರತವಾಗಿದೆ. ಪ್ರತಿಯೊಬ್ಬರಿಗೂ ಪುತ್ರ ಸಂತಾನ ಬಗ್ಗೆ ತುಂಬ ಒಲವಿರುತ್ತೆ. ನಮ್ಮ ವಂಶ ಬೆಳೆಯಬೇಕು, ವಂಶ ಉದ್ಧಾರವಾಗಬೇಕು, ಒಂದು ಗಂಡು ಮಗು ಬೇಕು ಎಂಬ ಬಯಕೆ ಇದ್ದೇ ಇರುತ್ತದೆ. ಅಂಥವರು ಈ ವ್ರತವನ್ನು ಬಹಳ ಶ್ರದ್ಧೆಯಿಂದ ಮಾಡಬೇಕಾಗುತ್ತದೆ. ಇದಕ್ಕೆ ಮಂತ್ರ ಕವಚ ಜೊತೆಗೆ ನಿಮಗೆ ಯಂತ್ರ ಕೂಡ ಇರುತ್ತದೆ. ಹಾಗಿದ್ದರೆ ಬನ್ನಿ ಈ ವ್ರತ ಮಂತ್ರ ಕವಚ ಯಂತ್ರ ಯಾವುದೆಂದು ನೋಡೋಣ. ಮೊದಲಿಗೆ ಪೂಜಾ ವಿಧಾನ ನೋಡ್ಕೊಳ್ಳಿ. ನೀವು ಪ್ರತಿನಿತ್ಯ ಹೇಗೆ ಮನೆಯಲ್ಲಿ ಪೂಜೆ ಮಾಡ್ತೀರಾ ಹಾಗೆ ದೀಪ ಹಚ್ಚಿ ಪೂಜೆ ಮಾಡಿ. ಹಾಗೆ ನಿಮ್ಮ ಮನೆ ದೇವರ ಬಳಿ ಭಕ್ತಿಯಿಂದ ಪ್ರಾರ್ಥಿಸಿ ನಂತರ ಪಾರ್ವತಿ ದೇವಿ ಅಥವಾ ದುರ್ಗಾದೇವಿಯಲ್ಲಿ ಪ್ರಾರ್ಥನೆ ಮಾಡ್ಕೋಬೇಕಾಗುತ್ತೆ. ಒಂದು ಕಾಮಾಕ್ಷಿ ದೀಪ ಅಥವಾ ಒಂದು ಮಣ್ಣಿನ ದೀಪ ಹಚ್ಚಿ ದೀಪಕ್ಕೆ ಅರಿಶಿಣ, ಕುಂಕುಮ, ಹೂವು ಎಲ್ಲ ಇಟ್ಟು ಅಲಂಕರಿಸಬೇಕಾಗುತ್ತೆ. ನಂತರ ನೀವು ಪಾರ್ವತಿ ದೇವಿಯಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಅಮ್ಮ, ನನಗೆ ಪುತ್ರ ಸಂತಾನಕ್ಕಾಗಿ ಈ ವ್ರತ ಮಾಡುತ್ತಿದ್ದೇನೆ, ನಮಗೆ ಪುತ್ರ ಸಂತಾನ ಕರುಣಿಸು ತಾಯಿ ಎಂದು ಪ್ರಾರ್ಥಿಸಬೇಕು. ನಿಮಗೆ ಭಕ್ತಿ ಜೊತೆ ನಂಬಿಕೆ ಕೂಡ ಅತ್ಯಂತ ಅವಶ್ಯಕವಾದದ್ದು. ದೀಪದ ಮುಂದೆ ಪ್ರಾರ್ಥಿಸುವ ಮೊದಲು ಒಂದು ಚಮಚ ತುಪ್ಪ ಇಡಿ ಹಾಗೂ ಒಂದು ಬಟ್ಟಲಿನಲ್ಲಿ ನೀರು ತೆಗೆದುಕೊಂಡು ಕೈಯಲ್ಲಿ ಅಂದರೆ ನಿಮ್ಮ ಬಲಹಸ್ತದ ಮೇಲಿಟ್ಟುಕೊಂಡು ನಾನು ನೀಡುವಂತಹ ರಕ್ಷಾ ಕವಚ ಅಥವಾ ಮಂತ್ರದಿಂದ ಅಭಿಮಂತ್ರಿಸಬೇಕಾಗುತ್ತದೆ. ಅಭಿಮಂತ್ರಿಸಬೇಕೆಂದರೆ ಕವಚ ಮಂತ್ರ ಹೇಳುವಾಗ ಬಲ ಹಸ್ತದ ಮೇಲೆ ಒಂದು ಬಟ್ಟಲು ನೀರು ಇಟ್ಟುಕೊಳ್ಳುವುದು ಅಷ್ಟೇ. ಇದು ಅಭಿಮಂತ್ರ ಅಂತ ಬೇರೇನು ಅಂದ್ಕೋಬೇಡಿ. ಈ ವ್ರತವನ್ನು ಸ್ವತಃ ಯಾರು ಗಂಡು ಮಗು ಸಂತಾನ ಬಯಸುತ್ತಾರೆ ಆ ಮಹಿಳೆ ಮಾತ್ರ ಮಾಡಬೇಕು. ತಾಯಿ, ಅಕ್ಕ, ತಂಗಿ, ಅತ್ತೆ, ಗಂಡ ಯಾರೂ ಮಾಡುವಂತಿಲ್ಲ. ಮಂತ್ರ ಕವಚ ಹೀಗಿದೆ ನೋಡಿ. ನಾನು ತಿಳಿಸುವ ಮಂತ್ರ ಕವಚವನ್ನು ಪ್ರತಿಯೊಂದು ಅಕ್ಷರವನ್ನು ತಪ್ಪಿಲ್ಲದಂತೆ ಮೊದಲು ಹೇಳಲು ಅಭ್ಯಾಸ ಮಾಡಿಕೊಂಡು ನಂತರ ಉಚ್ಚಾರಣೆ ಮಾಡಬೇಕಾಗುತ್ತೆ. ನೀವು ಯಾವುದೇ ಕಾರಣಕ್ಕೂ ಈ ಮಂತ್ರನ ತಪ್ಪು ತಪ್ಪಾಗಿ ಓದಬಾರ್ದು. ಆಮೇಲೆ ಮಂತ್ರನ ನಾನು ಹೇಗೆ ಹೇಳ್ತೀನಿ ಅದೇ ಥರ ನೀವು ಹೇಳ್ಕೋಬೇಕಾಗುತ್ತೆ. ಪೂರ್ವೆ ರಕ್ಷತು ವಾರಾಹಿ ಚ ಆಗ್ನೇಯಾಂಬಿಕಾ ಸ್ವಯಂ ವಾರಾಹಿ ಪಶ್ಚಿಮೆ ರಕ್ಷೆದ್ವಯವ್ಯಾಂ ಚ ಮಹೇಶ್ವರಿ ಊರ್ಧ್ವಂ ತು ಶಾರದಾ ರಕ್ಷೇದಧೋ ರಕ್ಷತು ಪಾರ್ವತಿ ಕಂಠಂ ರಕ್ಷತು ಚಾಮುಂಡ ಹೃದಯಂ ರಕ್ಷತಾ ಶಿವ.
ಅಪರ್ಣಾವ್ಯುದರಂ ರಕ್ಷತೆ ಕಟಿಂ ಬಸ್ತಿಂ ಶಿವಪ್ರಿಯ. ಗುಲ್ಫೌ ಪದೌ ಸದಾ ರಕ್ಷೇದೌ ಬ್ರಾಹ್ಮಣಿ ಪರಮೇಶ್ವರಿ. ನಮೋ ದೇವ್ಯೈ ಮಹಾದೇವ್ಯೈ ದುರ್ಗಾಯೇ ಸತತಂ ನಮಃ. ದಕ್ಷಿಣೆ ಚಂಡಿಕಾ ರಕ್ಷೆ ನೈಋತ್ಯಂ ಶವವಾಹಿನಿ. ಉತ್ತರೆ ವೈಷ್ಣವಿ ರಕ್ಷೇದೀಶಾನೆ ಸಿಂಹವಾಹಿನಿ. ಶಾಕಂಬರಿ ಶಿರೋ ರಕ್ಷೇನ್ಮುಖ ರಕ್ಷತು ಭೈರವಿ. ಈಶಾನಿ ಚ ಭುಜೌ ರಕ್ಷೆ ರಕ್ಷುಂ ನಾಭಿ ಚ ಕಾಲಿಕಾ. ಊರುಂ ರಕ್ಷತು ಕೌಮಾರಿ ಜಯ ಜಾನುದ್ವಯಂ ತಥಾ. ಸರ್ವಾಂಗಿನಿ ಸದಾ ರಕ್ಷೆ ದುರ್ಗೆ ದುರ್ಗತಿನಾಶಿನಿ. ಪುತ್ರ ಸೌಖ್ಯಂ ದೇಹಿ ದೇಹಿ ಗರ್ಭರಕ್ಷಂ ಕುರುಷ್ವ ನಃ. ನೋಡಿ, ಈ ಕವಚವನ್ನು ನೀವು ಪ್ರತಿದಿನ 7 ಬಾರಿ ಹೇಳ್ಕೋಬೇಕಾಗುತ್ತೆ. ಅದು ಹೇಗೆ ಹೇಳೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ನೀವು 99% ಭಾಗನೂ ನೀವೇ ಹೇಳ್ಕೋಬೇಕು, ಅಥವಾ ನನ್ನಿಂದ ಸಾಧ್ಯನೇ ಇಲ್ಲ ಅನ್ನೋ ಪಕ್ಷದಲ್ಲಿ ನಾನು ಇದೇ ಕವಚನ 7 ಬಾರಿ ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ, ಅದನ್ನ ನೀವು ಕೇಳಿಸ್ಕೋಬೋದು. ಈ ವಂಶ ಕವಚವನ್ನು ನೀವು ಒಂದು ಮಣೆ ಅಥವಾ ಚಾಪೆ ಮೇಲೆ ಕುಳಿತುಕೊಂಡು ಪ್ರತಿನಿತ್ಯ 7 ಬಾರಿ ಬಟ್ಟಲಿನಲ್ಲಿ ಅಂಗೈ ಮೇಲೆ ನೀರು ಹಿಡಿದುಕೊಂಡು ಉತ್ತರಕ್ಕೆ ಮುಖ ಮಾಡಿ ನೀವು ಹೇಳ್ಕೋಬೇಕಾಗುತ್ತೆ. ಮುಟ್ಟಾದ 5 ದಿನಗಳ ಕಾಲ ಈ ಜಪ ಹೇಳೋದು ಬೇಡ. ಅಥವಾ ನೀವು ಹೊರಗೆ ಎಲ್ಲಾದರೂ ಹೋದಾಗ ಆದಷ್ಟು ಅನುಕೂಲ ಮಾಡಿಕೊಂಡು ಈ ಮಂತ್ರವನ್ನು ಹೇಳ್ಕೋಬೇಕಾಗುತ್ತೆ. ದೂರ ಪ್ರಯಾಣದಲ್ಲಿದ್ದಾಗ ಕನಿಷ್ಠ 1 ಬಾರಿಯಾದರೂ ಹೇಳಿ ಅಥವಾ 3 ಬಾರಿಯಾದರೂ ಹೇಳಿ. ಸಾಧ್ಯವಾಗದ ಪಕ್ಷದಲ್ಲಿ ದೇವಿಯಲ್ಲಿ ಕ್ಷಮೆಯಾಚಿಸಿ. ಆದರೆ ಇದೇ ಅಭ್ಯಾಸವಾಗಬಾರ್ದು. ಹೀಗೆ ಮಾಡಿದಲ್ಲಿ ವ್ರತ ಫಲ ಕೊಡುವುದಿಲ್ಲ. ಆದ್ದರಿಂದ ಪ್ರತಿನಿತ್ಯ ಪ್ರಾರ್ಥಿಸಿ ಬಟ್ಟಲಿನ ನೀರು ಮತ್ತು ತುಪ್ಪವನ್ನು ನೀವೇ ಸೇವಿಸಿ. ಈ ಕವಚವನ್ನು ನೀವು ಗರ್ಭ ಧರಿಸಿದ ನಂತರ ಹೆರಿಗೆಯಾಗುವವರೆಗೂ ಪ್ರತಿನಿತ್ಯ ಯಾವುದಾದರೂ ಒಂದು ಸಮಯದಲ್ಲಿ, ಅಂದರೆ ಬೆಳಗ್ಗೆ ಅಥವಾ ಸಾಯಂಕಾಲ ಗೋಧೂಳಿ ಸಮಯದಲ್ಲಿ 7 ಗಂಟೆ ಒಳಗೆ ಪ್ರಾರ್ಥಿಸಬೇಕಾಗುತ್ತದೆ. ಹಾಗೆ ವಿಡಿಯೋದಲ್ಲಿ ತೋರಿಸಿರುವ ಯಂತ್ರವನ್ನು ಸಿದ್ಧಿಯೋಗದಲ್ಲಿ ಸರಿಯಾದ ಕ್ರಮದಲ್ಲಿ ಅಕ್ಷರಗಳು ತಪ್ಪಿಲ್ಲದಂತೆ ಭುಜಪತ್ರೆಯಲ್ಲಿ ಅಷ್ಟಗಂಧದಿಂದ ಬರೆದು ನಿಮ್ಮ ಬಲಗೈಗೆ ಕಟ್ಟಿಕೊಳ್ಳಬೇಕಾಗುತ್ತದೆ. ನಿಮಗೆ ಈ ಯಂತ್ರ ಬರೆಯಲು ಸಾಧ್ಯವಾಗದ ಪಕ್ಷದಲ್ಲಿ ನೀವು ವಂಶಕವಚವನ್ನು ಮಾತ್ರ ನಾನು ಹೇಳಿದ ಕ್ರಮದಲ್ಲಿ ಮಾಡಿದ್ದೇ ಆದಲ್ಲಿ ನಿಮಗೆ ಪುತ್ರ ಸಂತಾನವಾಗುವುದು.
ಭುಜಪತ್ರೆಯು ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗುತ್ತದೆ. ಹಾಗೆ ಅಷ್ಟಗಂಧ ಕೂಡ ಅಲ್ಲೇ ಸಿಗುತ್ತದೆ. ಬಂದು ದೇವಿ ಮೇಲೆ ಮುಂದೆ ಇಟ್ಟು ನೀವು ಇದನ್ನೆಲ್ಲ ರೆಡಿ ಮಾಡಿಕೊಂಡು ಪ್ರಾಣ ಪ್ರತಿಷ್ಠೆ ಎಲ್ಲ ಮಾಡಬೇಕಾಗುತ್ತೆ. ಅಕಸ್ಮಾತು ನಿಮಗೆ ಇದೆಲ್ಲ ಮಾಡೋಕ್ಕೆ ಕಷ್ಟ ಆದಲ್ಲಿ ನಿಮಗೆ ಗೊತ್ತಿರುವಂಥ ಜ್ಯೋತಿಷಿ ಹತ್ರ ನೀವು ಇದನ್ನ ಬರೆಸ್ಕೊಂಡು ಪ್ರಾಣ ಪ್ರತಿಷ್ಠೆ ಎಲ್ಲ ಮಾಡಿ ಯಂತ್ರ ಕಟ್ಟಿಸ್ಕೊಳ್ಳಿ. ಇಲ್ಲಾಂದರೆ ಪರವಾಗಿಲ್ಲ, ವಂಶಕವಚವನ್ನು ಪ್ರತಿನಿತ್ಯ 7 ಬಾರಿ ಹೇಳ್ಕೊಂಡು ಬಟ್ಟಲಿನಲ್ಲಿರೋ ನೀರನ್ನ ನೀವೇ ಕುಡೀರಿ. ಇದರಿಂದ ನಿಮ್ಮ ವಂಶ ಬೆಳಗುತ್ತದೆ. ಇಂತಹ ಹೆಚ್ಚಿನ ಮಾಹಿತಿಗಾಗಿ ಶ್ರೀ ರೇಣುಕಾ ಕ್ರಿಯೇಷನ್ಸ್ ಡೈಲಿ ಲಾಗ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ವಂಶಕವಚವನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ, ನೀವು ಅದನ್ನ ನೋಡಿಕೊಂಡು ತಪ್ಪಿಲ್ಲದಂತೆ ಓದ್ಕೋಬೇಕಾಗುತ್ತೆ. ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ.